ಶಿಡ್ಲಘಟ್ಟ ಆಶಾಕಿರಣ ಅಂಧ ಮಕ್ಕಳ ಶಾಲೆಯಲ್ಲಿ ಕಲಾವಿದ ಸಿಎನ್ ಮುನಿರಾಜ್ ರವರ ಜನ್ಮದಿನಾಚರಣೆ. ಶಿಡ್ಲಘಟ್ಟ ತಾಲೂಕು ಕಲಾವಿದರ ಬಳಗದ ವತಿಯಿಂದ ಚಲನಚಿತ್ರ ನಟ ಹಾಗೂ ಕಲಾವಿದ ಸಿಎನ್ ಮುನಿರಾಜ್ ರವರ ಐವತ್ತೊಂದನೇ ಜನ್ಮದಿನದ ಅಂಗವಾಗಿ ಶನಿವಾರ ನಗರದ ಆಶಾಕಿರಣ ಅಂಧ ಮಕ್ಕಳ ವಸತಿ ಶಾಲಾ ಆವರಣದಲ್ಲಿ ಸರಳ, ಅರ್ಥಪೂರ್ಣ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮವನ್ನು ಹಸಿರೇ ಉಸಿರು ಟ್ರಸ್ಟ್ನ ಸಂಸ್ಥಾಪಕ ಹಾಗೂ ರಾಜ್ಯಾಧ್ಯಕ್ಷರಾದ ಬೆಟ್ಟಲಸೂರು ಡಾಕ್ಟರ್ ಶ್ರೀನಿವಾಸ ಮೂರ್ತಿರವರು ಉದ್ಘಾಟಿಸಿ ಮಾತನಾಡಿದರು. ಕಲಾವಿದರು ಸಮಾಜದ ಸಾಂಸ್ಕೃತಿಕ ಆಸ್ತಿ. ಅವರ ಪ್ರತಿಭೆ ಸಮಾಜಕ್ಕೆ ದಿಕ್ಕು ತೋರಿಸುವ ಶಕ್ತಿಯಾಗಿದೆ. ನಮ್ಮ ದೇಶ, ನಮ್ಮ ಮಣ್ಣು, ನಮ್ಮ ಸಂಸ್ಕೃತಿಯ ಬಗ್ಗೆ ಗೌರವ ಬೆಳೆಸಿಕೊಳ್ಳಬೇಕು. ಜಾತಿ ಭೇದ ಮರೆತು ಎಲ್ಲರೂ ಒಗ್ಗಟ್ಟಾಗಿ ಭಾರತ ಮಾತೆ ಹಾಗೂ ಕನ್ನಡ ಮಾತೆಯನ್ನು ಗೌರವಿಸೋಣ ಎಂದು ಕರೆ ನೀಡಿದರು. ಹಸಿರೇ ಉಸಿರು ಟ್ರಸ್ಟ್ನ ಮೂಲಕ ಸರ್ಕಾರದ ಶಾಲೆಗಳಿಗೆ ಉಚಿತವಾಗಿ ಧ್ವಜಕಂಬಗಳನ್ನು ಒದಗಿಸಲು ತಾವು ಸದಾ ಸಿದ್ಧರಿರುವುದಾಗಿ ತಿಳಿಸಿದ ಅವರು, ಯಾವುದೇ ಕಾರ್ಯಕ್ರಮಗಳಿಗೆ ಗಿಡಗಳನ್ನು ಉಚಿತವಾಗಿ ನೀಡುವ ಮೂಲಕ ಪರಿಸರ ಸಂರಕ್ಷಣೆಗೆ ಸಹಕಾರ ನೀಡುವುದಾಗಿ ಹೇಳಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಶಿಡ್ಲಘಟ್ಟ ತಾಲೂಕು ರೈತ ಸಂಘದ ಅಧ್ಯಕ್ಷ ರವಿ ಪ್ರಕಾಶ್ ಮಾತನಾಡಿ, ಹುಟ್ಟುಹಬ್ಬವನ್ನು ಕೇವಲ ವೈಭವಕ್ಕೆ ಸೀಮಿತಗೊಳಿಸದೆ ಸಮಾಜಕ್ಕೆ ಸಂದೇಶ ನೀಡುವ ರೀತಿಯಲ್ಲಿ ಆಚರಿಸುವುದು ಸಿಎನ್ ಮುನಿರಾಜ್ರವರ ಚಿಂತನೆ. ಮಕ್ಕಳಿಗೆ ಊಟ, ಸಿಹಿ ಹಂಚಿ ಸೇವೆಯ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸುವುದು ಎಲ್ಲರಿಗೂ ಮಾದರಿಯಾಗಿದೆ. ಪ್ರತಿಯೊಬ್ಬರೂ ತಮ್ಮ ಹುಟ್ಟುಹಬ್ಬವನ್ನು ಕನಿಷ್ಠ ಒಂದು ಗಿಡ ನಾಟಿ ಮಾಡಬೇಕು ಎಂದು ಅವರು ಅಭಿಪ್ರಾಯಪಟ್ಟರು. ಕಾರ್ಯಕ್ರಮದ ಅಂಗವಾಗಿ ಆಶಾಕಿರಣ ಅಂಧ ಮಕ್ಕಳಿಗೆ ಸಿಹಿ ಊಟ ಹಾಗೂ ಪುಸ್ತಕ ವಿತರಣೆ ಮಾಡಲಾಯಿತು. ಮಕ್ಕಳೊಂದಿಗೆ ಕೇಕ್ ಕತ್ತರಿಸುವ ಮೂಲಕ ಸರಳವಾಗಿ ಜನ್ಮದಿನಾಚರಣೆ ನಡೆಸಲಾಯಿತು. ಕಲಾವಿದರಿಂದ ಗಾನಲಹರಿ ಕಾರ್ಯಕ್ರಮ ನಡೆಯಿತು. ಚಿಂತಾಮಣಿಯ ಗಾಯಕಿ ಶ್ರೀಮತಿ ಲತಾ, ಗಾಯಕ ಸಿ ಮುಖೇಶ್, ಹಿನ್ನೆಲೆ ಗಾಯಕರಾದ ನಾಗೇಶ್, ವಿ ವೆಂಕಟೇಶ್, ವರದರಾಜು ಹಾಗೂ ನಾಗಭೂಷಣ್ ರವರು ಗಾಯನವನ್ನು ನಡೆಸಿಕೊಟ್ಟರು. ಇನ್ನು ಕಾರ್ಯಕ್ರಮದಲ್ಲಿ ಹಸಿರೇ ಉಸಿರು ಟ್ರಸ್ಟ್ನ ವತಿಯಿಂದ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿರುವ ಪೊಲೀಸ್ ಇಲಾಖೆಯ ಪ್ರಮೋದ್ ರೆಡ್ಡಿರವರಿಗೆ ರಾಜ್ಯಮಟ್ಟದ ಕರುನಾಡು ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಚಿಂತಾಮಣಿಯ ಗಾಯಕಿ ಶ್ರೀಮತಿ ಲತಾ ಅವರಿಗೆ ರಾಜ್ಯಮಟ್ಟದ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ, ನಗರಸಭೆ ಸದಸ್ಯರಾದ ಎಸ್ ಎ ನಾರಾಯಣಸ್ವಾಮಿ ಅವರಿಗೆ ಶಿವಕುಮಾರ ಸ್ವಾಮೀಜಿ ರಾಜ್ಯ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ನಗರಸಭೆ ಸದಸ್ಯ ಎಸ್ ಎ ನಾರಾಯಣಸ್ವಾಮಿ, ಹಸಿರೇ ಉಸಿರು ಟ್ರಸ್ಟ್ನ ಕಾನೂನು ಸಲಹೆಗಾರ ಆರ್ ಎನ್ ವೇಣುಗೋಪಾಲ್, ಗೌರವ ಅಧ್ಯಕ್ಷ ಎಸ್ ಚಂದ್ರಶೇಖರ್, ಲಿಯೋ ಕ್ಲಬ್ನ ಅಧ್ಯಕ್ಷ ಶ್ರೀಕಾಂತ್, ತಾಲೂಕು ಕದಂಬ ಸೈನ್ಯ ಕಾರ್ಯದರ್ಶಿ ಫೋಟೋ ಎಸ್ ಮಂಜುನಾಥ್, ಸುರೇಶ್ ಭಗತ್, ಕೋಟೆ ಚೆನ್ನೇಗೌಡ, ರಾಘವೇಂದ್ರ, ಲೋಕೇಶ್, ಫೋಟೋಗ್ರಾಫರ್ ಕುಮಾರ್, ಎಸ್ಆರ್ಕೆ ಅನಿಲ್, ಆಶಾಕಿರಣ ಅಂಧಮಕ್ಕಳ ವಸತಿ ಶಾಲೆಯ ವ್ಯವಸ್ಥಾಪಕ ಗೋಪಾಲಕೃಷ್ಣ, ಸಿಬ್ಬಂದಿ ವರ್ಗ ಹಾಗೂ ಅಂಧಮಕ್ಕಳು ಉಪಸ್ಥಿತರಿದ್ದರು.
ರೈತ ಸಂಘದ ಅಧ್ಯಕ್ಷರು ಶೆಟ್ಟಳ್ಳಿ ರವಿಪ್ರಕಾಶ್ ಅವರು.
ಮುನಿರಾಜ್ ಕಲಾವಿದರು, ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೆ. ನಾವೆಲ್ಲರೂ ಬೇರೆ ಬೇರೆ ಭಾಗದಲ್ಲಿ ಹುಟ್ಟುಹಬ್ಬನ ಅಥವಾ ಜನ್ಮ ದಿನೋತ್ಸವನ ಆಚರಿಸ್ಕೊಂತೀವಿ. ಈ ಭಾರತದಲ್ಲಿರೋಂಥ ಕಲ್ಲು ಮಣ್ಣು ಇವನ್ನೆಲ್ಲ ಕದ್ದು ಮಾರಿ ವಿದೇಶದಲ್ಲಿ ಹೋಗಿ ಹುಟ್ಟುಹಬ್ಬ ಆಚರಿಸ್ಕೊಳ್ಳುವಂಥ ಅಯೋಗ್ಯರಿಗೆ ಇದೊಂದು ಸ ಶುಭ ಸಂದೇಶ ಆಗಬೇಕು ಅನ್ನೋದು ನನ್ನ ಉದ್ದೇಶ. ಇವತ್ತು ನಾನು ಈ ಭಾಗದಲ್ಲಿ ಬಂದು ಐದು ವರ್ಷ ಆಯಿತು. ಐದು ವರ್ಷ ಸತತವಾಗಿ ನಿಮ್ಮ ಶಿಡ್ಲಘಟ್ಟ ಭಾಗದಲ್ಲೇ ಸೇವೆ ಮಾಡ್ತಾ ಇದ್ದೀನಿ. ಕೆಲವ್ರು ಗೊತ್ತು, ಕೆಲವ್ರು ಗೊತ್ತಿಲ್ಲ ಗೊತ್ತಿಲ್ಲ. ಮುಂದಿನ ದಿನದಲ್ಲಿ ನಿಮ್ಮ ಯಾವುದೇ ಗೌರ್ಮೆಂಟ್ ಸ್ಕೂಲಲ್ಲಿ ಧ್ವಜ ಕಂಬ ಇಲ್ಲ ಅಂದ್ರೆ ಅದನ್ನ ನಾವು ಫ್ರೀಯಾಗಿ ನಿಮ್ಗೆ ನೂರಲ್ಲ, ಇನ್ನೂರಲ್ಲ, ಐನೂರು ಧ್ವಜ ಕಂಬಗಳನ್ನ ನಾವು ಕೊಡೋಕ್ಕೆ ಸದಾ ಸಿದ್ಧವಾಗಿರ್ತೀವಿ. ಯಾವುದೇ ಕಾರ್ಯಕ್ರಮ ಇತ್ತು ಅಂದ್ರೆ ಅದು ಗಿಡಗಳನ್ನ ಕೊಡುವಂಥದ್ದು ಫ್ರೀಯಾಗಿ, ನಿಮ್ಗೆ ಯಾವುದೇ ರೀತಿ ಸಂಭಾವನೆ ಕೊಡ್ಬೇಕಾಗಿಲ್ಲ. ನೀವು ಸಂಭಾವನೆ ಜೊತೆ ನಮಗೆ ಸನ್ಮಾನ ಅಥವಾ ಪ್ರಶಸ್ತಿ ಕೊಡೋ ಅವಶ್ಯಕತೆ ಇರಲ್ಲ. ನಾವು ಹುಟ್ಟಿರೋದು ಈ ಮಣ್ಣಲ್ಲಿ, ಇಲ್ಲಿ ಹುಟ್ಟಬೇಕಾದ್ರೆ ಪುಣ್ಯ ಮಾಡಿರ್ಬೇಕು. ಇಲ್ಲಿ ಬದುಕಿದ್ದೀವಿ ಅಂದ್ರೆ ಅದಿದು ದೊಡ್ಡ ಪುಣ್ಯ ಇದೆ. ಇವತ್ತು ನಮ್ಮ ಮುನಿರಾಜ್ ಅವರು ಈ ದೇವರ ಮಕ್ಕಳ ಜೊತೆ ಒಂದು ಕಾರ್ಯಕ್ರಮ ಆಚರಿಸ್ಕೊಂತಂದ್ರೆ ಅದಕ್ಕೆ ಯಾವತ್ತೂ ನಾವು ಬೆಲೆ ಕಟ್ಟಕ್ಕಾಗಲ್ಲ. ಯಾವುದೇ ಕಾರ್ಯಕ್ರಮ ಇದ್ರು ಕೂಡ ನಾವು ಮತ್ತೆ ಮುನಿರಾಜು, ನಮ್ಮ ವೆಂಕಟೇಶ್, ನಾವೆಲ್ಲ ಎಲ್ಲ ಸೇರೆ ಮಾಡ್ತಾ ಇದ್ದೀವಿ. ದಯಮಾಡಿ ನಾವೆಲ್ಲರೂ ಸೇರಿ ಭಾರತ ಮಾತೆನ ಅಥವಾ ನಮ್ಮ ಕರ್ನಾಟಕ ಮಾತೆನ ಹೆಚ್ಚೆಚ್ಚು ಪೂಜಿಸೋಣ, ಗೌರವಿಸೋಣ, ಪ್ರೀತಿಸೋಣ. ಯಾವುದೇ ಕಾರಣಕ್ಕೂ ನಮ್ಗೆಲ್ಲರೂ ಬೇಕು. ನಾವ್ ಯಾರೋ ಒಂದು ಜಾತಿಗೆ ಸೇರಿದ ನಾವಂತೂ ಅಲ್ಲ, ನಾವೆಲ್ಲರೂ ಒಗ್ಗಟ್ಟಾಗಿ ಒಟ್ಟಾಗಿ ಹೋಗೋಣ. ಒಂದು ವಿಶೇಷ ಸೂಚನೆ, ಇದೇ ತಿಂಗಳು ಮೂವತ್ತನೇ ತಾರೀಕು ಬೆಂಗಳೂರು ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ಮೂರನೇ ವರ್ಷ ನಮ್ಮ ಟ್ರಸ್ಟ್ ರಿಜಿಸ್ಟರ್ ಮಾಡಿ ಮೂರು ವರ್ಷ ಆಗಿದೆ, ಸೇವೆ ಶುರು ಮಾಡಿ ಮೂವತ್ತೈದು ವರ್ಷ ಆಗಿದೆ. ಹಂಗಾಗಿ ತಾವೆಲ್ಲರಿಗೂ ಈ ಮೂಲಕ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ದಯವಿಟ್ಟು ಮೂವತ್ತನೇ ತಾರೀಕು ಬೆಳಗ್ಗೆ ಹತ್ತರಿಂದ ಸಂಜೆ ಆರು ಗಂಟೆವರೆಗೂ ಕಾರ್ಯಕ್ರಮ ಇರುತ್ತೆ. ತಾವೆಲ್ಲರೂ ಬರ್ತೀರಂತ ನಂಬ್ತಾ ದಯಮಾಡಿ ಬನ್ನಿ ಸರ್. ನಾವೆಲ್ಲರೂ ನಾವೆಲ್ಲ ಒಂದ್ ತಾಯಿ ಮಕ್ಕಳು. ಇಲ್ಲಿ ಶ್ರೀಮಂತ ಬಡವ ಅಥವಾ ಸಾಧಕರು ಸಾಧನೆ ಇಲ್ಲ ಅಂತಲ್ಲ, ಪ್ರತಿಯೊಬ್ಬರು ಸಾಧಕರೇ. ರೋಡಲ್ಲಿ ಕಲ್ಲು ಪಕ್ಕೆ ಅಂತ ಅವರು ಕೂಡ ಸಾಧಕರೇ ಹೊರತು ನಾನು ಒಬ್ಬನೇ ವಿಶೇಷವಾಗಿ ನಿಮ್ಮಲ್ಲಿ ನಾನು ಒಬ್ಬನೇ. ಯಾವುದೇ ಕಾರಣಕ್ಕೂ ದಯವಿಟ್ಟು ನಾವ್ ಯಾರ ದ್ವೇಷ ಸಾಧಿಸೋದು ಬೇಡ, ನಾವೆಲ್ಲ ಪ್ರೀತಿಸ ಮುನಿರಾಜ್ ಸರ್ ನೋಡಿ ನಾವೆಲ್ಲ ಕಲಿಯೋಣ, ಕಲಿಸ್ಕೊಳ್ಳೋಣ. ಇನ್ನು ಮುಂದಿನ ಹೆಚ್ಚು ಹೆಚ್ಚು ಸೇವೆ ಮಾಡೋಕ್ಕೆ ನಾವು ನಿಮ್ಮೊಂದಿಗೆ ಇರ್ತೀವಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಜೈ ಕರ್ನಾಟಕ ಮಾತೆ.
ನೋಡ್ತಾ ಇದ್ದೀರಿ, ರಾಜ್ಯದಲ್ಲಿ ಕೋಟಿ ಕೋಟಿ ಇರೋರು ಕೂಡ ಹುಟ್ಟಿದಬ್ಬ ಆಚರಣೆ ಮಾಡ್ಕೊಳ್ತಾರೆ. ಆದರೆ ನಾನು ಮಾಡೋದು ಸಣ್ಣ ಕೆಲಸ ಆದರೂ ಕೂಡ ನಾನು ಒಂದು ಹುಟ್ಟಿದಬ್ಬ ಸಮಾಜದಲ್ಲಿ ನಾಲ್ಕು ಜನ ಗುರುತಿಸ್ಕೊಂಡಂಗೆ ಮಾಡ್ಕೊಳ್ಬೇಕು ಅನ್ನೋದು ನಮ್ಮ ಸಿ ಎನ್ ಮುನಿರಾಜ್ ಅವರ ಅನಿಸಿಕೆ. ಇದು ಒಳ್ಳೆಯ ಅನಿಸಿಕೆ ಅಂತ ಕೂಡ ನಾವು ಅನ್ಕೊಂಡಿದ್ದೀವಿ. ಯಾಕೆಂದ್ರೆ ರಾಜಕಾರಣಿಗಳಿರ್ಬೋದು ಅಥವಾ ಬಿಸ್ನೆಸ್ ಮ್ಯಾನ್ಗಳಿರ್ಬೋದು, ಅವರ ಹುಟ್ಟಿದಬ್ಬ ಅದ್ಧೂರಿಯಾಗಿ ಆಚರಣೆ ಮಾಡೋದು ನೋಡಿದ್ದೀವಿ. ಆದರೆ ನಾವು ಕಂಡಂತೆ ಸಿ ಎನ್ ಮುನಿರಾಜ್ ಅವರು ವರ್ಷ ವರ್ಷ, ನಾನು ಮೊನ್ನೆ ವರ್ಷ ಕೂಡ ಬಂದಿದ್ದೆ, ಇನ್ನೂ ಜೋರಾಗಿ ಮಾಡಿದ್ರು. ಐವತ್ತನೇ ವರ್ಷ ಹಾಫ್ ಸೆಂಚುರಿ ಮಾಡಿದ್ದೀವಿ ಅಂತೇಳಿ ಈ ಸಾರಿ ಐವತ್ತೊಂದನೇ ವರ್ಷ.
ಆ ಸಾಂಕೇತಿಕವಾಗಾದರೂ ಕೂಡ ಈ ಕಾರ್ಯಕ್ರಮ ಬಹಳ ನಮ್ಮ ಮನಸ್ಸಿಗೆ ಅದ್ದೂರಿಯಾಗಿ ಇದೆ ಅಂತ ಕಾಣ್ತಾ ಇದೆ. ಅಂಧ ಮಕ್ಕಳಿಗೆಲ್ಲ ಊಟ ಕೊಟ್ಟು, ಸ್ನೇಹಿತರನ್ನೆಲ್ಲ ಕರೆದು ಊಟ ಕೊಟ್ಟು, ನನ್ನ ವರ್ಷ ಪೂರ್ತಿ ಇದೇ ತರ ನಾನು ಬೆಳೀಲಿ ಅಂತೇಳಿ ಒಂದು ನಮಗೆಲ್ಲ ಸಿಹಿ ಹಂಚಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಅವರಿಗೆ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತೀನಿ. ಅದೇ ರೀತಿ ನನ್ನ ಅನಿಸಿಕೆ ಏನಪ್ಪಾ ಅಂದ್ರೆ, ನಾನು ಮೊನ್ನೆ ವೆಂಕಟೇಶ್ವರ ವೆಂಕಟೇಶ್ವರಣ್ಣ ಅವರ ಒಂದು ಹುಟ್ಟಿದಬ್ಬಕ್ಕೆ ಬಂದಿದ್ದೆ. ಅವತ್ತು ನಾನು ಹೇಳಿದ್ದೇನೆಂದ್ರೆ, ಕನಿಷ್ಠ ನಾವು ಕೇಕ್ ಕಟ್ ಮಾಡೋದು ಅಥವಾ ಇನ್ಯಾರೋ ಅದು ನಾಲ್ಕು ಜನ ಮೆಚ್ಕೊಳ್ಳೋದಕ್ಕೆ ಮಾಡೋದಕ್ಕಿಂತನೂ ಕನಿಷ್ಠ ಅವತ್ತಿನ ದಿವಸ ಒಂದು ಎರಡು ಗಿಡ ಇಲ್ಲ ಒಂದು ಗಿಡ ಆಗಲಿ ಹಣ್ಣು ಬಿಡುವಂತ ಗಿಡ ನಾಟಿ ಮಾಡಿದ್ರೆ ಇವತ್ತಲ್ಲ ನಾಳೆ ಅದು ನಮ್ಮನ್ನ ಅದನ್ನ ಪೋ ಚೆನ್ನಾಗಿ ಪೋಷಣೆ ಮಾಡಿದ್ರೆ ಹಣ್ಣು ಬಿಡ್ತದೆ, ಹತ್ತಾರು ಜನ ತಿಂತಾರೆ ಅನ್ನೋದು ನನ್ನ ಅನಿಸಿಕೆ. ನನ್ನ ಮಕ್ಕಳದು ಕೂಡ ಹುಟ್ಟಿದಬ್ಬ ದಿವಸ ಗಿಡ ನಾಟಿ ಮಾಡ್ತೀನಿ, ಒಂದು ಅಥವಾ ಎರಡು ಗಿಡ. ಇವತ್ತು ಅವು ಹಣ್ಣು ಬಿಡ್ತಾ ಇದೆ. ಆ ಒಂದು ಕಾರಣದಿಂದ ನಾವು ತಿನ್ನಿಲ್ಲ ಅಂದ್ರೆ ಇನ್ನೊಬ್ಬರಾದ್ರೂ ಆ ಹಣ್ಣು ತಿಂತಾರೆ. ಆದ್ರಿಂದ ಮಕ್ಕಳಿಗೆ ನಾವೇನೋ ಕೇಕ್ ಕಟ್ ಮಾಡಿಸ್ತೀವಿ, ಅದ್ದೂರಿಯಾಗಿ ಮನೆಯಲ್ಲಿ ಮಾಡ್ತೀವಿ, ಸಂತೋಷ. ಇಂಥ ಒಂದು ವೇದಿಕೆ ಕಾರ್ಯಕ್ರಮಗಳಲ್ಲಿ ಎಲ್ಲೇ ಹೋದ್ರೂ ಕೂಡ ಕನಿಷ್ಠ ಪಕ್ಷ ಆ ಪೋಷಣೆ ಮಾಡುವಂತ ಗಿಡ ಕೊಡೋದಾದ್ರೂ ಮಾಡಬೇಕು. ಆಮೇಲೆ ಅಥವಾ ನಾವು ಒಂದೆರಡು ಗಿಡ ನಾಟಿ ಮಾಡಿ ಆದ್ರೂ ಈ ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ನನ್ನ ಕಿವಿಮಾತು ಕೂಡ ನನ್ನ ಅನಿಸಿಕೆ. ಈ ಎರಡು ಮಾತುಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ ಬಂಧುಗಳೇ. ಇವತ್ತು ವಿಶೇಷವಾಗಿ ನಮ್ಮ ಹಸಿರೇ ಉಸಿರು ಶ್ರೀನಿವಾಸರು ಆ, ಗಿಡ ತಂದು ಗಿಡ ಕೊಡುಗೆ ಹಾಕಿಕೊಟ್ಟು, ಯಾಕಂದ್ರೆ ಅವರು ಕೂಡ ಹಸಿರೇ ಉಸಿರು ಒಂದು ಸಂಘಟನೆ ಕಟ್ಕೊಂಡು ಗಿಡ ನಾಟಿ ಮಾಡಿಸೋದು ಒಂದು ಕಾರ್ಯದಲ್ಲಿದ್ದಾರೆ ಅವರು.